Appu Venkatesh ಅವರಿಗೆ ನಮಸ್ಕಾರ. ಸರ್, ಅಪ್ಪು ಸರ್ ಜೊತೆಗೆ ನಿಮ್ಮ ಮೊದಲ ಪರಿಚಯ ಹೇಗಾಯಿತು ಸರ್?
ಸರ್, ನಾನು ಇದು ನೈನ್ಟೀನ್ ನೈಂಟಿ ಫೈವ್ ಇರ್ಬೋದು ಸರ್, ತೊಂಬತ್ತೈದನೇ ಇಸ್ವಿಲಿ ರಾಘಣ್ಣವ್ರು ಕರೆದು ನನಗೆ ಪುನೀತ್ ಅವ್ರಿಗೆ ಎಕ್ಸಸೈಸ್ ಮಾಡಿಸೋದಕ್ಕೆ.
ಓಕೆ ಸರ್.
ಅಂದರೆ ಅವರು ಮುಂಚೆ ಬಿಸ್ನೆಸ್ ಮಾಡ್ತಾಯಿರೋದು ನಿಮ್ಗೆ ಗೊತ್ತು.
ಗೊತ್ತು ಗೊತ್ತು.
ಅದಾದಮೇಲೆ ಅದು ಬೇಡ ಅಂದ್ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಸಿನಿಮಾಗೋಸ್ಕರ ಪ್ರಿಫರೆನ್ಸ್ ಆಗಬೇಕಾಯ್ತು. ಏನು ಒಂದು ಫೈಟ್ ಆಗಿರ್ಬೋದು, ಏನೋ ಈ ಥರದ್ದೊಂದು. ಸೊ ರಾಘಣ್ಣ ನನ್ನ ಕರೆದು ಫಸ್ಟು ಟೈಮು ಇಲ್ಲ ಅಪ್ಪುಗೆ ಸಿನಿಮಾ ಮಾಡಬೇಕು ಅಂತ ಇದ್ವಿ. ಅಂದರೆ ಅವಾಗ ಅಪ್ಪು ಇಲ್ಲ, ಇನ್ನು ಪುನೀತ್ ರಾಜ್‌ಕುಮಾರ್ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಪುನೀತ್ ರಾಜ್.
ಸೊ ಬಂದು ಸ್ವಲ್ಪ ಫೈಟು ಮತ್ತು ಜಿಮ್ನಾಸ್ಟಿಕ್ಸ್ ಟೀಚ್ ಮಾಡಿ, ಅಂದರೆ ಆ್ಯಕ್ಷನ್ ಸೀಕ್ವೆನ್ಸ್ಗಳು. ನಾನು ಮೊದಲೇ ಅಣ್ಣವರು ಅಭಿಮಾನಿ, ಮೊದಲೇ ಹುಚ್ಚ ನಾನು. ನಮ್ಮ ಇಡೀ ನಮ್ಮ ಫ್ಯಾಮಿಲಿ ಪೂರ್ತಿ ಬಂದು ನಾವು ಅಣ್ಣವ್ರ ಫ್ಯಾನೇ. ಅದರಲ್ಲೂ ಪುನೀತ್ ರಾಜ್‌ಕುಮಾರ್ ಹೇಳ್ಕೊಡ್ಬೇಕು ನನ್ನ ಅದೃಷ್ಟ ಸರ್.
ಖಂಡಿತ.
ಅದು ಅಣ್ಣವ್ರ ಮನೆಗೆ. ನನಗೆ ಇನ್ನೊಂದು ಕಾತುರ ಅಂದರೆ ಅಣ್ಣವ್ರು ನೋಡ್ಬೇಕು ಅನ್ನೋದು.
ಹಾಂ,
ಸೊ ಆಯಿತು ಅಂತ ಅಂದ್ಬಿಟ್ಟು ನಾನು vajreshwari ಕರೆದಿದ್ರು ನಾನು ರಾಘಣ್ಣ. ಸೊ ಹೋದಾಗ ಹೇಳಿದ್ರು, ಹಿಂಗೆ ಮಾಡಿ ಮಾಡಬೇಕು ಅಂದ್ಕೊಂಡಿದ್ವಿ, ನಾಳೆ ಬೆಳಿಗ್ಗೆ ಮನೆಗೆ ಬನ್ನಿ. ಸರ್ ಆಯಿತು. ಮನೆಗೆ ಫಸ್ಟು ಟೈಮ್ ಹೋದಾಗ ನಮಸ್ಕಾರ ಮಾಡಿಕೊಂಡೆ. ವೈಟ್ ಹೌಸ್ ಇತ್ತಲ್ಲ, ಗೊತ್ತಲ್ಲ ಸರ್,
ಗೊತ್ತು ಗೊತ್ತು ಗೊತ್ತು.
ಖುಷಿ ಆಯಿತು. ಆ ಮನೆ ಒಳಗೆ ಒಂದು ಹಸಿರು ಹುಲ್ಲು ಲಾನ್ ಥರ ಇತ್ತು, ಚಿಕ್ಕ ಪಾರ್ಕ್ ಥರ ಮನೆ ಒಳಗೇನೆ.
ಓಕೆ.
ಸೊ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಫಸ್ಟು ಟೈಮ್ ಅಪ್ಪು ಬಂದರು ಸರ್. ನನಗೆ ಗಾಬರಿ ಆಯಿತು ನೋಡ್ಬಿಟ್ಟು. ಯಾಕೆ ಅಂತಂದರೆ ಅಷ್ಟು ದಪ್ಪ ಇದ್ದರು, ಹೆಚ್ಚು ಕಮ್ಮಿ ನೂರತ್ತು ಕೆ ಜಿ ಇದ್ರು, ನೂರು ನೂರತ್ತು ಕೆ ಜಿ ಆ ರೇಂಜೆ.
ಹಾಂ, ನೂರು ನೂರ ಹತ್ತು. ಓಕೆ ಓಕೆ.
ನೀವು ಹಳೆ ಫೋಟೋಸ್ ನೋಡಿ ದಪ್ಪ ಇರುತ್ತೆ.
ಹೌದೌದು.
ಸೊ ಬಂದ ತಕ್ಷಣ ಹಾಯ್ ವೆಂಕಟೇಶ್ ಅಂತ interview. ನನಗೆ ಮುಂಚಿನ ಪರಿಚಯ ಇತ್ತು, ಯಾಕಂದರೆ ಶಿವಣ್ಣಗೆ ಮಾಡಿಸ್ಬೇಕು. ನಮ್ಮ ನಮ್ಮ ಗುರುಗಳು ಗಂಗಾಧರ್ ಮಾಸ್ಟ್ರು ಮತ್ತು ಭುವನ್ ಮಾಸ್ಟ್ರು ಅಂತ ಇದ್ರು, ಅವ್ರ ಜೊತೆ ಅಸಿಸ್ಟೆಂಟಾಗಿ ಹೋಗ್ತಿದ್ದೆ ಫಸ್ಟು, ಶಿವಣ್ಣಂಗೆ ಹೇಳ್ಕೊಡೋರು. ಅದಾದಮೇಲೆ ನಮ್ಮ ಮಾಸ್ಟ್ರು ಒಬ್ಬರು ಕಾಲು ಆದರು, ಇನ್ನೊಬ್ಬರು ಮೈಸೂರು ಕೊಟ್ಟೋದ್ರು. ಅದಾದಮೇಲೆ ಅವಾಗ ಪರಿಚಯ ಇತ್ತಲ್ಲ ರಾಘಣ್ಣನಿಗೆ ನನಗೆ, ರಾಘಣ್ಣನೂ ಮಾಡ್ತಾಯಿದ್ರು ಅವಾಗ.
ಹಾಂ,
ಅವಾಗ ನನಗೆ ಹೇಳಿದ್ದು ಅಪ್ಪುಗೆ ಮಾಡಿಸಿ ಅಂತ. ಸರಿ ಬಂದು ಲಾನಲ್ಲಿ ನಿಂತ್ಕೊಂಡಿದ್ದೆ. ಫಸ್ಟ್ ಎಂಟ್ರಿ ಕೊಟ್ಟರು ಅಪ್ಪು. ನೋಡ್ಬಿಟ್ಟು ಗಾಬರಿ ಹೋಗೋಗ್ಬಿಟ್ಟು, ಏನು ಇಷ್ಟಪ್ಪ ಇದ್ರಲ್ಲಪ್ಪ, ಯಾವಾಗ ಕರ್ಸೋದು ನನ್ನ ಅಂತ. ಆದರೂ ಒಂದು ಚಾಲೆಂಜು, ಅಣ್ಣವ್ರ ಮನೆ ಸರ್, ಅದರಲ್ಲೂ ಅಣ್ಣವ್ರ ಅಭಿಮಾನಿ ಪುನೀತ್ ರಾಜ್‌ಕುಮಾರ್ ಅವ್ರದ್ದು ಯಾರಿವನು, ಎರಡು ನಕ್ಷತ್ರಗಳು, ಎನ್ ಎಂತೆಂಥ ಸಿನಿಮಾ ಅಪ್ಪು ಅವಂಥವ್ರಿಗೆ ಮಾಡಿಸ್ಬೇಕು ನನ್ನ ಎಷ್ಟು ಪುಣ್ಯ, ನನ್ನ ಭಾಗ್ಯ ಅಲ್ವ ಸರ್.
ಎವರ್ ಗ್ರೀನ್ ನಿಜವಾಗ್ಲೂ ಸರ್.
ಸೊ ಆದಾಗ ಖುಷಿ ಆಯಿತು, ಸ್ಟಾರ್ಟ್ ಮಾಡಿದ್ವಿ ಸರ್. ಸರ್ ಅಲ್ಲಿವರೆಗೂ ನಮಗೆ ಸಿನಿಮಾ ಯಾವುದು ಅಂತ ಗೊತ್ತಿಲ್ಲ ಸರ್, ಜಸ್ಟ್ ಪ್ರಾಕ್ಟೀಸು. ಐದು ವರ್ಷ ಪ್ರಾಕ್ಟೀಸ್ ಮಾಡಿದ್ವಿ. ತೊಂಬತ್ತೆಂಟರಲ್ಲ ತೊಂಬತ್ತೊಂಬತ್ತು ತೊಂಬತ್ತೆಂಟು ಇರ್ಬೋದು. purijagannadh ಅವರು ಆಂಧ್ರದಿಂದ ಬಂದರು ಶಿವಣ್ಣನಿಗೆ ಯುವರಾಜ ಪಿಕ್ಚರ್ ಮಾಡೋಕ್ಕೆ.
ಹಾಂ ಹಾಂ ಹಾಂ.
ಆ ಸಿನಿಮಾದಲ್ಲಿ ಅವ್ರ ಪ್ರೊಡ್ಯೂಸರ್ ಬಂದು ಆರ್ ಎಸ್ ಪ್ರೊಡಕ್ಷನ್ಸು ಕನಕಪುರ ಶ್ರೀನಿವಾಸ್ ಅಂತ. ಅಲ್ಲಿ ನನಗೂ ಒಂದು ಪಾತ್ರ ಇತ್ತು ಸರ್ ಅದರಲ್ಲಿ. ಯಾವ್ದ್ರ ಯಾರ ಜೊತೆ? ಶಿವಣ್ಣನ ಜೊತೆ, ಯುವರಾಜ ಪಿಕ್ಚರ್.
ಶಿವಣ್ಣ ಯುವರಾಜ.
ನಾನು, ಬುಲೆಟ್ ಪ್ರಕಾಶು, ಶರಣು, ಬಾಲರಾಜು ಎಲ್ಲ ಒಂದು ಐದು ಜನ ಫ್ರೆಂಡ್ಸ್ ಮಾಡಿದ್ದೀವಿ ಅದರಲ್ಲಿ. ಸೊ ಅಲ್ಲಿ ನನಗೆ ನಮ್ಮ purijagannadh ನಾನು ಕ್ಲೋಸ್ ಆಗ್ಬಿಟ್ರು ಆ ಟೈಮಲ್ಲಿ. ಶಿವಣ್ಣ ಏನು ಮಾಡಿದ, ಅಷ್ಟೊತ್ತಿಗೆ ಕತೆ ಹುಡುಕ್ತಾಯಿದ್ರು. ಶಿವಣ್ಣ ಏನು ಮಾಡಿದ್ದಾರೆ, ಅಪ್ಪು ಇವ್ರಿಗೆ ಸಾರಿ purijagannadh ಅವ್ರಿಗೆ ಹೇಳಿದ್ದಾರೆ ಏನಂತ, ಅಪ್ಪುಗೆ ಕತೆ ಹುಡುಕ್ತಾ ಇದ್ದೀವಿ ಇದ್ದರೆ ಹೇಳಿ. ಸರಿ, ನನ್ನ ಹತ್ರ ಒಳ್ಳೆ ಕತೆ ಇದೆ. ಅಷ್ಟೊತ್ತು ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ನಮ್ಗೆ ಇನ್ನೂ ಅಲ್ಲಿವರೆಗೂ ಗೊತ್ತಿಲ್ಲ. ಅಷ್ಟೊತ್ತಿಗೆ ಎರಡು ಮೂರು ವರ್ಷ ಆಗ್ಬಿಟ್ಟಿತ್ತು.
ಸರಿ ಇದೆ ಅಂತಂದು ಮನೆಗೆ ಬಂದರು ಅವರು. ಯಾರು? ಯುವರಾಜ ಟೀಮು, purijagannadh ಅವರು, ಆ ಯುವರಾಜ ಕ್ಯಾಮ್ರಾಮನ್ ದತ್ತು ಅಂತೇಳಿ ಇವರೆಲ್ಲ ಅಣ್ಣವ್ರ ಮನೆಗೆ ಬಂದರು.
ದತ್ತು.
ಬಂದಾಗ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನನ್ನನ್ನು ನೋಡ್ಬಿಟ್ಟು ಇವ್ರು ಗಾಬರಿ ಆದರು. ಬೆಳಗ್ಗೆ ಹೊತ್ತು ಮಾಡಿಸ್ತೀನಲ್ಲ ಯಾರ್ಯಾರು, ನಾನು ಶೂಟಿಂಗ್ ಮುಗಿಸ್ಕೊಂಡು ಯುವರಾಜ ಬಂದಿದ್ದಲ್ಲ, purijagannadh ಮತ್ತು purijagannadh ಅವರು ಮತ್ತು ನಮ್ಮ ದತ್ತು ಕ್ಯಾಮ್ರಾಮನ್ ಎಲ್ಲ, ಏ ಇದೇನು ವೆಂಕಟೇಶ್ ಎಲ್ಲಿದ್ದೀರಾ ನೀವು ಅಂತ ತೆಲುಗುಲ್ಲಿ ಮಾತಾಡೋರು ಸರ್.
ಹಾಂ ಹಾಂ ಹಾಂ. ಶೂಟಿಂಗ್. ಹಾಂ ಹಾಂ ಹಾಂ.
ಇನ್ನೊಬ್ರು ಹೇಳಿದ್ರು ಸರ್ ಇಲ್ಲ ಇಲ್ಲಿ ಮಾಸ್ಟ್ರು ಅಂತ ಅವಾಗಲೇ ಗೊತ್ತಾಗಿದೆ ಅವ್ರಿಗೆ.
ಹಾಂ.
ಎಷ್ಟು ಎರಡು ಮೂರು ವರ್ಷ ಆಗ್ಬಿಟ್ಟು ಸ್ಟಾರ್ಟ್ ಆಗಿ. ಸರಿ ಆಯಿತು, ಕಥೆ ಹೇಳ್ಬಿಟ್ಟು ಎಲ್ಲ ಬಂದರು. ಪುನೀತ್ ಅವರು ನನಗೆ ಬಂದಾಗ ಮಾರನೇ ದಿವಸ ಫುಲ್ ಖುಷಿಯಾಗೋಗ್ಬಿಟ್ರು. ಯಾಕೆ ಅಂತಂದರೆ ತುಂಬ ಚೆನ್ನಾಗಿತ್ತು ಕಥೆ, ಅದಕ್ಕೆ ಹೆಸರಿಕ್ಕಿರಲಿಲ್ಲ ಇನ್ನು, ತುಂಬ ಚೆನ್ನಾಗಿದೆ ವೆಂಕಟೇಶ್.
ಹಾಂ. ಹೆಸರಿಟ್ಟಿರಲಿಲ್ಲ.
ನಮ್ಮ ಅಂದರೆ ಎರಡು ಮೂರು ವರ್ಷ ನಾವೇನು ಪ್ರಾಕ್ಟೀಸ್ ಮಾಡಿದ್ವಿ ಜಿಮ್ನಾಸ್ಟಿಕ್ಸ್ ಎಲ್ಲ, ಆ ಮಾಡಿದ್ದಕ್ಕೂ ಈ ಕಥೆಗೆ ಹೊಂದಾಣಿಕೆ ಆಗೋಗ್ಬಿಡ್ತು ನೋಡಿ ಹೆಂಗಿದೆ.
ಹ್ಞೂ ಹ್ಞೂ.
ನಾವು ಯಾವುದೋ ಅಂತ ಯಾವ ಸುಮ್ಮನೆ ಮಾಡಿ ಬ್ಲೈಂಡಾಗಿ ಮಾಡಿದ್ವಿ ಪ್ರಾಕ್ಟೀಸ್ ಅಷ್ಟೇ. ಆ ಕತೆಗೆ ಈ ಕತೆಗೂ ದೇವ್ರು ನೋಡಿ ಹೆಂಗೆ ಮ್ಯಾಚ್ ಮಾಡಿದ್ರು ಅಂದೆ ಸರ್.
ಹ್ಞೂ.
ನೀವು ನೋಡಿರ್ಬೋದು ಅಪ್ಪು ಸಿನಿಮಾ ಯಾವ ಮಟ್ಟಕ್ಕೆ ಫೈಟು ಗ್ರೇಟ್ ಅಲ್ವಾ ಸರ್, ಅದಕ್ಕೆ ಮ್ಯಾಚ್ ಆಯಿತು ಕತೆಗೆ.
ನೋಡಿದ್ದೀವಿ ನೋಡಿದ್ದೀವಿ ಸರ್. ಗ್ರೇಟು.
ಬಂದು ಅಪ್ಪು ವೆಂಕಟೇಶ್ ನಾವು ಏನು ಪ್ರಾಕ್ಟೀಸ್ ಮಾಡಿದ್ವಿ ಅದ್ರ ತಕ್ಕನಾಗಿ ಕಥೆನೂ ಇದೆ.
ಚೆನ್ನಾಗಿದೆ.
ನನಗೂ ಖುಷಿ ಆಯ್ತು, ಅಬ್ಬಾ ಪರವಾಗಿಲ್ಲಪ್ಪ ಅಂತ. ಅದಾದಮೇಲೆ ಯುವರಾಜ ಕಂಪ್ಲೀಟ್ ಆಗಿ ರಿಲೀಸ್ ಆಯಿತು, ಅದು ನಾನು ಮಾಡಿದ್ನಲ್ಲ.
ಹಾಂ ಹಾಂ.
ಇಲ್ಲಿ ಅಪ್ಪು ಸಿನಿಮಾ ಅಂತ ಅಪ್ಪು ಇವರು ಶಿವಣ್ಣ ಅದಕ್ಕೆ ಅಪ್ಪು ಅಂತಲೇ ಇಡೋಣ, ಯಾಕಂದರೆ ಪ್ರೀತಿಯಿಂದ ಮನೇಲಿ puneethrajkumar ಅಪ್ಪು ಅಂತಲೇ ಕರಿತಾ ಇದ್ರು, ಅದೇ ಹೆಸರು ಇಟ್ಬಿಟ್ರು, ಅದೇ ಹೆಸರು ಇಟ್ಟರು.
ಹಾಂ ಹಾಂ. ಹೌದೌದೌದು. ಅದೇ ಹೆಸ್ರೇ.
ಸರಿ ಅವಾಗ ಓಕೆ ಇದು ಒಳ್ಳೆ ಕತೆಗೆ ಸೂಟೇಬಲ್ ಆಗಿದೆ, ಇದು ಇದು ಟೈಟ್ಲು ಅಂತ ಅಂದ್ಬಿಟ್ಟು ಅಪ್ಪು ಅಂತ ಇಟ್ಮೇಲೆ ಅದಕ್ಕೆ ನಾಲ್ಕು ಜನ ಫ್ರೆಂಡ್ಸು ರಾಘಣ್ಣ ಮತ್ತೆ ನನ್ನೇ ಹಾಕಿದ್ರು.
ಹಾಂ. <chuckles> ಹಾಂ ಹಾಂ.
ಯುವರಾಜಲ್ಲಿ ಮಾಡಿದ್ನಲ್ಲ ಅಪ್ಪು ಫಿಲಮ್ಗೆ ನಾನು ಒಬ್ಬ ಫ್ರೆಂಡಾಗಿ, ನಾನು vinayakjoshi ಮತ್ತು ನಮ್ಮ ವನವಳ್ಳಿ ಕೃಷ್ಣವ್ರ ಮಗ ಶ್ರೀಕಾಂತ್ ಅಂತ, ಇನ್ನಿಬ್ಬರು, ಒಬ್ಬರು ಪುನೀತ್ ಫ್ರೆಂಡು, ಇನ್ನೊಬ್ಬರು ನಮ್ಮ ಗೋಪಿ ಅಂತ ಇದ್ದರು, ಮ್ಯೂಸಿಕ್ ಡೈರೆಕ್ಟರ್ ಇವರು ಹಂಸಲೇಖ ಅವ್ರ ಜೊತೆ, ಅವ್ರ ಮಗನೊಬ್ಬರು ಸೆಲೆಕ್ಷನ್ ಮಾಡಿ ಒಟ್ಟು ಐದು ಜನ ಪ್ರೊಡಕ್ಷನ್ ಸ್ಟಾರ್ಟ್ ಆಯಿತು ಸರ್.
ಹಾಂ ಹಾಂ. ಶ್ರೀಕಾಂತ್. ಹಾಂ. ಹಾಂ ಹಾಂ. ಓಕೆ.
ಸರ್ ನೀವು ನಂಬುತ್ತೀರೋ ಇಲ್ಲೋ, ಓಪನಿಂಗ್ ಫಸ್ಟ್ ಫೈಟೇ ನಂದು ಆ ಪಿಕ್ಚರಲ್ಲಿ, ಫಸ್ಟ್ ಫೈಟೇ ನಂದು ಆ ಪಿಕ್ಚರಲ್ಲಿ.
ಓ.
ಈಗ ಇನ್ನೊಂದ್ಸಲ ನೋಡಿ.
ಅದು ಬ್ಯಾಕ್ ಫ್ಲಿಪ್ ಸಮರ್ ಸಾಲ್ಟ್ ಅದೇನಾ ಸರ್?
ಎಸ್ ಹೌದು
ಅದು ಲೊಕೇಶನ್ ಎಲ್ಲಿ ಸರ್ ಅದು?
ಸರ್, ಅದೆಲ್ಲ ನಂದಿ ಬೆಟ್ಟ ಸರ್. ನಂದಿ ಬೆಟ್ಟದಲ್ಲಿ ಸಾಂಗ್ ಮಾಡಿದ್ವಿ, ಕೆಲವು ಫೈಟ್ಗಳೆಲ್ಲ ಹೊರಗಡೆ ಇಲ್ಲೇ ಸುತ್ತಮುತ್ತ ಮಾಡಿದ್ವಿ.
ನಂದಿ ಬೆಟ್ಟನಾ? ಹಾಂ ಹಾಂ ಹಾಂ. Okay okay.
So ಹೆಂಗೆ ಅಂತಂದರೆ ಸರ್, ರಾಮ್ ಶೆಟ್ಟಿ ಮಾಸ್ಟ್ರು ಬಂದರು, ಫೈಟ್ ಮಾಸ್ಟ್ರು.
ಹಾಂ ಹಾಂ ಹಾಂ.
ಆ ಪಿಕ್ಚರ್ ನಂದು ಓಪನಿಂಗ್ ಫೈಟು.
ಹಾಂ ಹಾಂ.
Ram Shetty fight master Puneeth entry ಇದೆ ನೋಡಿ ಓಪನಿಂಗ್, ನನ್ನ ನನ್ನ ಒಳಗೆ ಬೀಳ್ಸಿದ್ಮೇಲೆ puneethrajkumar ಫ್ರೆಂಡ್ಸ್ ಅಮ್ಮ ನೋಡ್ಕೊಂಡು ಬರ್ತಾರೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಶೂಟಿಂಗ್ ಸ್ಪಾಟಲ್ಲಿ ರಾಮ್ ಶೆಟ್ಟಿ ಅವರು, ಇವ್ರಿಗೆ ಗೊತ್ತಿಲ್ಲ ನಾನು ಪ್ರಾಕ್ಟೀಸ್ ಇಷ್ಟೆಲ್ಲ ಮಾಡಿಸಿರೋದು, ಸುಮ್ಮನೆ ಏನೋ ಆಕ್ ಹಾಂ ಹ್ಞೂ ಅಂತ ಏನೋ ಒಂದು ಆ್ಯಕ್ಷನ್ ಮಾಡಿಸ್ತಾಯಿದ್ರು.
ಹಾಂ.
ನಾನು ಅಪ್ಪು ಏನಪ್ಪು ನಾವು ಇಷ್ಟೆಲ್ಲ ಬ್ಯಾಕ್ ಫ್ಲಿಪ್ ಎಲ್ಲ ಕಲ್ತಿದ್ದೀವಿ, ಎಲ್ಲ ಮಾಡ್ತೀವಿ, ಇವ್ರೇನು ಬರೀ ಹಿಂಗೆ ಮಾಡ್ತಂತ ಅಪ್ಪು ಹೇಳಿದ್ರು ಏನೋ ಗೊತ್ತಿಲ್ಲ ಅನ್ಕೊಂಡು ಒಂದ್ಸಲ ಹೇಳಿ ಅವ್ರಿಗೆ ಹೋಗಿ ಅಂತ. ನಾನು ಹೋದೆ, ರಾಮ್ ಶೆಟ್ಟಿ ಮಾಸ್ಟ್ರು ಬಾಂಬೆಯಿಂದ ಕರೆಸಿದ್ರು, ಮಾಸ್ಟ್ರೇ ಬನ್ನಿ ಇಲ್ಲಿ ಸರ್, ಮಾಸ್ಟ್ರೇ Appu back flip somersault ಹೊಡಿತಾರೆ ಅಂತಂದೆ.
ಹ್ಞೂ.
ರೀ ಸುಮ್ಮನೆ ರೀ, ಅವರು ರಾಜ್ಕುಮಾರ್ ಅಣ್ಣವ್ರ ಮಗ ಹೆಚ್ಚು ಕಮ್ಮಿ ಕೈ ಕಾಲು ಮುರ್ಕೊಂಬಿಟ್ರೆ ನಾವೇನು ಮಾಡೋಣ ಅಂದರು.
ಹೌದು.
ಸರ್ ನಾವು ಐದು ನಾಲ್ಕೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡಿದ್ದೀವಿ ಅಂತ ತಕ್ಷಣ ಗಾಬರಿ ಆಗೋಗ್ಬಿಟ್ರು. ಹೌದಾ? ಅಲ್ಲಿಂದ ಇಟ್ಟರು ಸರ್ ಶಾರ್ಟು.
ಹಾಂ.
ಸರ್ ಅಲ್ಲಿ ಫೈಟರ್ಸ್ಗಳೆಲ್ಲ ಆಶ್ಚರ್ಯ ಆಗೋಗ್ಬಿಟ್ರು, ವಿದೌಟ್ ರೋಪ್ ಹೊಡಿತಾವ್ರು ಇವರು.
ಓ.
ಪ್ರಾಕ್ಟೀಸ್ ಮಾಡಿದ್ವಲ್ಲ without back flip, back somersault, ಅಲ್ಲಿಂದ ಇಟ್ಟರು ಸರ್ ಶಾರ್ಟು.
Practice
ನೀವು ಓಪನಿಂಗ್ ನೀವು ಅಪ್ಪು ಫಿಲಮಲ್ಲಿ ನೋಡಿ, ಆ ಫ್ರಂಟ್ ಸಮರ್ ಹೊಡೆದು ಲ್ಯಾಂಡ್ ಆಗೋದು ವಿದೌಟ್ ರೋಪು ಸರ್. ಆ ಟೈಮಲ್ಲೇ ವಿದೌಟ್ ರೋಪು ಸರ್, ಟೂ ತೌಸಂಡಲ್ಲಿ ಇದು ಶೂಟಿಂಗ್, ಅದು ರಿಲೀಸ್ ಆಗಿದ್ದಾಗಿದೆ.
ಥಿಯೇಟ್ರು ಟೂ ತೌಸಂಡ್. ಹೌದೌದು ಹೌದು.
ಸರಿ, ಅಷ್ಟು ಚೆನ್ನಾಗಿ ಬಂತು, ಎಲ್ಲ ಒರಿಜಿನಲ್ಲೇ ಮಾಡೋದು, ಬ್ಯಾಕ್ ಫ್ಲಿಪ್ ಎಲ್ಲ. ನೀವು ಫಸ್ಟ್ ಫೈಟ್ ನೋಡಿದ್ರಲ್ಲ, ಅದು ಮಾಡಿಸಿದ್ರು.
ಖಂಡಿತ ಖಂಡಿತ.
ಊಟಕ್ಕೆ ಬ್ರೇಕ್ ಬಿಟ್ರು ಸರ್. ಆ ಟೈಮಲ್ಲಿ ರಾಮ್ ಶೆಟ್ಟಿಯವರು, ನಾನು ನೋಡ್ತಾ ಇದ್ದೀನಿ, ಅವ್ರ ಮೊಬೈಲ್ ತೊಗೊಂಡು ಬಾಂಬೆ ಫೋನ್ ಮಾಡ್ತಾವ್ರೆ. ಏನಂತ, ಏಯ್ ಹಿಂದಿಲಿ ಹೇಳ್ತಾವ್ರೆ, ನನ್ನ ನಾನು ಕೇಳಿಸ್ಕೊತಾ ಇದ್ದೀನಿ.
ಹಾಂ ಹಾಂ
ಬಂದು ನೋಡಿ, ಡಾಕ್ಟರ್ ರಾಜ್ಕುಮಾರ್ ಮಗ ಒರಿಜಿನಲ್ ಸ್ಟೆಂಟ್ಸು, ರೋಪೇ ಇಲ್ಲ, ವಿದೌಟ್ ರೋಪಲ್ಲಿ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಬೈತಾ ಬಿದ್ದವ್ರು.
ಹಾಂ
ನೀವು ಇದ್ದೀರಾ, ಎಲ್ಲ ರೋಪ್ ಹಾಕೊಂಡು ಇದು ಮಾಡ್ತೀರಿ ನೋಡಿ, ವಿದೌಟ್ ರೋಪು ಹಂಗೆ ಹಿಂಗೆ ಅಂತ.
ಹಾಂ
ಅಷ್ಟು ಪಾಪ ಅಷ್ಟು ಸಖತ್ತಾಗಿ ಮಾಡಿದ್ರು.
ಅಷ್ಟು ಹಾಂ
ಅದಾದಮೇಲೆ ಎಲ್ಲ ಸ್ಟೆಂಟ್ಸು ಒರಿಜಿನಲ್ ಸ್ಟೆಂಟ್ಸು ಸರ್. ನೀವೇನು ಅಪ್ಪು ಫಿಲಮಲ್ಲಿ ನೋಡಿದ್ದೀರಾ ಸರ್, ಅದೆಲ್ಲ ಬಂದು ನಿಮಗೆ ಒರಿಜಿನಲ್, ಯಾವುದು ರೋಪ್ ಇಲ್ಲ sir, without rope Sir.
ಹಾಂ rope without rope.
ಯಾವ ಮಟ್ಟಕ್ಕೆ ಹೈಪ್ ಆಗೋಯ್ತು ಅಂತಂದರೆ ಅದ್ಭುತ ಆಗೋಗ್ಬಿಡ್ತು.
ಹ್ಞೂ
ನಾವು ಹೇಳಿದ್ನಲ್ಲ, ಅವಾಗ ಟೂ ತೌಸಂಡ್ ರಿಲೀಸ್ ಆದಾಗ ಸಿನಿಮಾ ಸೂಪರ್ ಡೂಪರ್ ಹಿಟ್ಟು. ನಾವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಏನಾಯಿತು, ಒಂದ್ಸಲಿ ಅಣ್ಣವರು ಈ ಫೋಟೋ ಕಳಿಸ್ತೀನಿ ನೋಡಿ ಅದರಲ್ಲಿ. ಅಣ್ಣವ್ರಿಗೇನು ಅಂತಂದರೆ, ನಾನಂತೂ ಮಾಡೋಕ್ಕಾಗಿಲ್ಲ, ಇದು ಅಪ್ಪು ಅಲ್ಲಿ ನೋಡಬೇಕು, Appu ಪುನೀತ್ ರಾಜ್‌ಕುಮಾರ್ ಮಾಡೋದನ್ನ ನೋಡಬೇಕು ಅಂತ ಅಂದ್ಬಿಟ್ಟು ನಾನೇನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರೆ, ನಾನು ಅಪ್ಪು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಬಂದು ಚೇರ್ ಹಾಕೊಂಡು ಕೂತ್ಕೊಂಡ್ಬಿಡೋರು, ಚೇರ್ ಹಾಕೊಂಡು ಕೂತ್ಕೊಂಡ್ಬಿಡೋರು.
ಹಾಂ ಹಾಂ
ಒಂದು ದಿವಸ ಮೇಲಿಂದ ನೋಡ್ತಾವ್ರು ಬಾಲ್ಕನಿಲಿ ಪ್ರಾಕ್ಟೀಸ್ ಮಾಡೋದನ್ನ, ಬ್ಯಾಕ್ ಫ್ಲಿಪ್ ಹೊಡಿತಾ ಇದ್ರೆ ಅಪ್ಪು, ನಾನು ಮಾಡಿಸ್ತಾ ಇದ್ದೀನಿ, ಅದೇನು ಅನ್ನಿಸ್ತಾ ಏನೋ ಮೇಲಿಂದ ಕ ದಡ ದಡ ಅಂತ ಓಡ್ ಬಂದ್ಬಿಟ್ರು ಆ ಅಣ್ಣ ಅಪ್ಪಾಜಿಯವರು.
ಹಾಂ
ವೆಂಕಟೇಶ್ ಬನ್ನಿ ಬನ್ನಿ ನಾನು ಮಾಡ್ತೀನಿ, ಪಂಚೆ ಎತ್ಕೊಂಡು ನಿಂತ್ಕೊಂಡ್ಬಿಟ್ರು.
ವಾವ್,
ಅಯ್ಯೋ ಯಾಕಪ್ಪಾಜಿ, ನಾನು ಗಾಬರಿ, ಅಷ್ಟೊಂದು ಆಪ್ರೇಷನ್ ಆಗಿತ್ತು, ಅಪ್ಪನೂ ಗಾಬರಿ. ಹೇ ಇಲ್ಲ ಕಂದ ಇರ್ಕಂತ, ನಾನು ನಿನ್ನ ಥರ ಪಲ್ಟಿ ಹೊಡಿತೀನಿ. ನಾವಿಬ್ಬರು ರಿಕ್ವೆಸ್ಟ್ ಮಾಡ್ಕೊಂಡು ಅಪ್ಪಾಜಿ ಬೇಡ ಅಂದರೆ ಅವ್ರಿಗೆ ಅಷ್ಟು ಆಸಕ್ತಿ, ಅಷ್ಟು ಆಸಕ್ತಿ ಅಪ್ಪಾಜಿ ಅವ್ರಿಗೆ.
<laughs> ಅಷ್ಟು ಆಸಕ್ತಿ. ಹ್ಞೂ
ಸೊ ಅದನ್ನು ಪುನೀತ್ ರಾಜ್‌ಕುಮಾರ್ ಅವ್ರ ಜ ಇದನ್ನು ನೋಡಿದ್ರಲ್ಲ, Appu film super duper ಹಿಟ್ಟು, ಸಖತ್ ಆ್ಯಕ್ಷನ್ನು, ಸಖತ್ ಫೈಟು ಸರ್. ಒಂದು ದಿವಸ ಮನೇಲಿ ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಓಡ್ ಮತ್ತು ಅಣ್ಣವರು ವೆಂಕಟೇಶ್ ಕೈ ಕೊಡಿ ಅಂತ ಅಂದ್ಬಿಟ್ಟು ತಪ್ಕೊಂಡ್ರು. ಯಾಕೆ ಅಂತಂದರೆ ನಾನು ಏನು ಅಂದ್ಕೊಂಡಿದ್ದೆ, ಪುನೀತ್ ರಾಜ್‌ಕುಮಾರ್ ಅಪ್ಪು ಅವರು ಆ್ಯಕ್ಷನ್ ಹೆಂಗಿರ್ಬೇಕು ಅಂತ ನನ್ನ ಮೈಂಡಲ್ಲಿ ಅನ್ಕೊಂಡು ಅದೇ ಥರ ಬಂದಿದೆ ಅಂತ ಬಿಟ್ಟು ಅಣ್ಣವ್ರು ಫುಲ್ಲು ಖುಷಿ ಆಗೋಗ್ಬಿಟ್ರು.
ಅದೇ ಥರ. Okay okay.
ಈ ಅನುಭವನ ಸರ್ ಹೇಳ್ತೀನಲ್ಲ ಸರ್, ಅಪ್ಪು ಸಿನಿಮಾ ರಿಲೀಸ್ ಆದಮೇಲೆ ನಾವು ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾನು ಅಪ್ಪು, ಒಂದು ಪಿಕ್ಚರ್ಗೆ ಒಂದು ಪಿಕ್ಚರ್ ಇರಬಾರ್ದು ಆ್ಯಕ್ಷನು, ಬೇರೆ ಬೇರೆ ಥರ.
ಬೇರೆ ಬೇರೆ ಥರ.
ಒಂದು ಪಿಕ್ಚರ್ ಅಪ್ಪು ಫಿಲಮ್ ಆಯಿತು, ಎರಡನೇ ಪಿಕ್ಚರ್ ಅಭಿ, ಅದರಲ್ಲಿ ಒಂಥರ ಆ್ಯಕ್ಷನ್, ಅದಾದಮೇಲೆ ಆಕಾಶು, ಅದರಲ್ಲಿ ವಾಲ್ ಸಮರ್ ಓಡಾಗಿ ವಾಲ್ ಹಿಂದ್ಗಡೆ, ಈ ಥರದ್ದು ಮಾಡ್ಕೊಂಡು ಮಾಡ್ಕೊಂಡು ಕೊನೆ ಸಿನಿಮಾವರೆಗೂ ಅಷ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ರು ಸರ್.
ನೆಕ್ಸ್ಟ್ ಅಭಿ ಅಭಿ ಆಲ್ಸೋ ಹಾಂ
ಕೊನೆ ಸಿನಿಮಾದವರೆಗೂ ಅವರು ಪ್ರಾಕ್ಟೀಸೇ ಬಿಟ್ಟಿಲ್ಲ ಸರ್.
ಪ್ರಾಕ್ಟೀಸ್ ಆಗ್ಬಿಟ್ಟಿದೆ.
ಏನು ನೀವು ನೋಡಿದ್ರಲ್ಲ, ಎಲ್ಲ ಸಿನಿಮಾದಲ್ಲೂ ಒಂದೊಂದು ಸಿನಿಮಾನೂ ಆ ಆ್ಯಕ್ಷನ್ನಲ್ಲೇ ಅವ್ರೊಂಥರ ಡಿಫ್ರೆಂಟು.
ಹೌದು, ಡಿಫ್ರೆಂಟ್.
ಇದುವರೆಗೂ ಎಲ್ಲ ಹೀರೋಗಳು ನೋಡಿ ವೇದಿಕೆ ಮೇಲೆ ಏನು ಹೇಳ್ತಾರೆ, ತೆಲುಗು ತಮಿಳು ಎಲ್ಲ ಹೀರೋಗಳು, ಏ ಪುನೀತ್ ರಾಜ್‌ಕುಮಾರ್ ಥರ ನಾವು ಫೈಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲಪ್ಪ, ಅವ್ರು ಒರಿಜಿನಲ್ ಫೈಟರ್, ಫೈಟ್ ಮಾಡ್ತಾರೆ ಅವರು ವಿದೌಟ್ ರೋಪು ಅಂತಾರೆ.
ಹೌದು
ಅದಕ್ಕೆ ಅವ್ರಿಗೆ ಪವರ್ ಸ್ಟಾರ್ ಅಂತ.
ಒಂದು ದಿವಸ ಫಾರಿನಿಂದ ಯಾರೋ ಒಬ್ರು ಬಂದರು ಸರ್, ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಸೊ ವೆಂಕಟೇಶ್ ಬನ್ನಿ, ನಮ್ಮ ಫ್ರೆಂಡು ಒಬ್ರು ಫಾರಿನ್ ಅಂದರೆ ಇಂಡಿಯಾದವರು, ಅಲ್ಲಿ ಸೆಟ್ಲ್ ಆಗಿದ್ದವರು, ಇವ್ರು ನೋಡೋಕೆ ಬಂದಿದ್ದಾರೆ.
ಹೌದು.
ಸರಿ ಬಂದರು, ಕರೆದ್ವಿ. ಅವ್ರು ಏನು ಹೇಳಿದ್ರು ಗೊತ್ತಾ ಸರ್, ಪುನೀತ್ ರಾಜ್‌ಕುಮಾರ್ ಅವರು, ನಾನು ಇವತ್ತೇನಾದರೂ ಇಷ್ಟು ಕರಗಿ ಸಿನಿಮಾದಲ್ಲಿ ಆ್ಯಕ್ಷನ್ ಮಾಡಿ ಓವರ್ ಸ್ಟಾರ್ ಅಂತ ಬರಬೇಕು ಅಂದರೆ ನಾನು ವೆಂಕಟೇಶೇ ಕಾರಣ ಅಂತ.
ಹಾಂ.
ಅವರು ಇಂಗ್ಲೀಷ್ ಎಸ್ ಎಸ್ ಅಂತ ಅದೇ ಇಂಗ್ಲೀಷಲ್ಲಿ ಹೇಳಿದ್ರು, ನನಗೆ ಅರ್ಥ ಆಗಲ್ಲ ಇಂಗ್ಲೀಷ್ ಅಷ್ಟೊಂದು. ಅಂದರೆ ಅಷ್ಟು ಅವರು ನಮ್ಮನ್ನು ಗೌರವ ಮಾಡಿಸೋದಕ್ಕೆ ಪವರ್ ಸ್ಟಾರ್ ನೋಡಿ ಹೇಳ್ ಸರ್.
ಗೌರವ.
ಬೇರೆ ಹೀರೋಗಳಾದರೆ ತಲೆನೇ ಕೆಡ್ಸ್ಕೋತಾ ಇರಲಿಲ್ಲ.
ಹ್ಞೂ. ಹೌದು.
ಇವತ್ತು ನಾನೇನಾದ್ರು ಇಷ್ಟು ನಾನು ಹೀರೋ ಆಗಿ ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿ ಸಣ್ಣ ಆಗಿ ಪವರ್ ಸ್ಟಾರ್ನ ಬರ್ಬೇಕು ನಮ್ಮ ವೆಂಕಟೇಶ ಕಾರಣ ಅಂತ ಹೇಳು ಹೇಳೋರ ಸರ್ ಯಾರಾದ್ರು?
ಹೇಳಿ. ಏಯ್, ಸಾಧ್ಯನೇ ಇಲ್ಲ ಸರ್.
ಅವರು ಒಳ್ಳೆ ಮನಸ್ಸು ಸರ್, ಒಳ್ಳೆ ಮನಸ್ಸು.
ಒಳ್ಳೆಯ ಮನಸ್ಸು.
ಅಂದರೆ ಅಷ್ಟು ಪ್ರಾಕ್ಟೀಸ್ ಮಾಡಿದ್ರು ಸರ್, ಅಷ್ಟು ಆ್ಯಕ್ಷನ್ನು. ಅವ್ರ ಆ್ಯಕ್ಷನ್ ಅಂದರೆ ಭಾರಿ ಪ್ರೀತಿ ಪುನೀತ್ ರಾಜ್‌ಕುಮಾರ್ ಅವ್ರಿಗೆ.
ಹೌದು.
ಏನ ನಮ್ಮ ಕೊನೆಯ ಪಿಕ್ಚರ್ವರೆಗೂ ಮಾಡ್ಕೊಂಬಂದರು. ಏನೋ ವಿಧಿ ಆಟ ನಿಮಗೆ ಗೊತ್ತಲ್ಲ ಸರ್, ಇನ್ನು ಅದ್ರ ಮುಂದೆ ನಿಮಗೆ ಗೊತ್ತು ನಾವು ಹೇಳೋ.
ದುರದೃಷ್ಟ, ಹೌದು. ಗೊತ್ತು ಗೊತ್ತು ಗೊತ್ತು.
ಯಾಕಂದರೆ ಈಗ ನಾನು ಹೇಳೋಕೆ ಹೋದ್ರೆ ಕಣ್ಣಲ್ಲಿ ಇರ್ಬೇಕು,
ಆಗತ್ತೆ ಸರ್ ಇಂಥವ್ರು.
ಇಲ್ಲಿ ಏನು ಮಾಡೋಕ್ಕಾಗಲ್ಲ ಸರ್ ಅಲ್ವಾ? ಟೈಮು ಅದು ನಮ್ಮ ಕೈಲಿಲ್ಲ ಸರ್, ಭಗವಂತನ ಕೈಲಿರೋದು ಅದೆಲ್ಲ ಮಿಕ್ಕಿದ್ದೆಲ್ಲ.
ನಿಜ ಸರ್.
ಇರಲಿ ದೇವ್ರಿಗೆ ಮಗ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ನಿಮ್ಮ ಚಾನಲ್ ಮುಖ ಕೇಳಿಕೊಂಡು, ಅವರು ದೇವರು ಸರ್, ಬೇರೆ ಯಾರೂ ಅಲ್ಲ.
ಹಾಂ. ಓಕೆ. ಹೌದು ಸರ್.
ಯಾಕಂದರೆ ಅದಾದಮೇಲೆ ಅಪ್ಪಾಜಿಯವ್ರಿಗೂ ಮಾಡಿಸ್ದೆ. ಅಪ್ಪಾಜಿಯವ್ರಿಗೂ ಆಪ್ರೇಷನ್ ಆಯ್ತಲ್ಲ ಸರ್, ಆಪ್ರೇಷನ್ ಆದಮೇಲೆ ಅವ್ರು ಯೋಗ ಮಾಡೋಂಗೆ ಇರಲಿಲ್ಲ ಸರ್, ಅವರು ಕಾಲೆಲ್ಲ ಮಡಿಸ್ಬೇಕು ಮಾಡೋಂಗಿರಲಿಲ್ಲ. ಆವಾಗ ಒಂದು ದಿವಸ ಅಪ್ಪಗೆ ಮಾಡಿಸ್ತಾ ಇದ್ದೆ, ವೆಂಕಟೇಶ್ ಬನ್ನಿ ಇಲ್ಲಿ ಅಂದರು. ಏನಪ್ಪಾಜಿ ಅಂದೆ, ಈಗ ನಾವು ಊಟ ಮಾಡ್ತೀವಲ್ಲ ಹೆಂಗೆ ಜೀರ್ಣ ಆಗೋದು, ಹೆಂಗೆ ಅಂದರೆ ಎಕ್ಸಸೈಸ್ ಮಾಡಬೇಕಲ್ಲ, ಮತ್ತು ಅಯ್ಯೋ ನಾವು ಎಕ್ಸಸೈಸ್ ಯೋಗವನ್ನು ಮಾಡೋಂಗಿಲ್ಲ. ಮನೇಲಿ ಅಪ್ಪುಗೆ ಒಂದು ಸಿಂಗಲ್ ಸ್ಟೇಷನ್ ಮಲ್ಟಿ ಜಿಮ್ ಥರ ಇತ್ತು, ಅದು ಮಾಡಿಸಿ ಬನ್ನಿ ಇದು ಮಾಡೋಣ ಅಂತ ಅಂದ್ಬಿಟ್ರು ಅಷ್ಟೇ.
ಹಾಂ ಹಾಂ. ಹ್ಞೂ.
ಅಲ್ಲಿಂದ ತೂಕ ಎಳೆಯೋದು. ಅವರು ಅಷ್ಟೇ ಹಾಗೆ ಮಾಡೋರು ಸರ್ ಅಪ್ಪಾಜಿ. ಅದು ನನ್ನ ಅದೃಷ್ಟ ಸರ್. ಈ ಪುನೀತ್ ರಾಜ್‌ಕುಮಾರ್ ಅಂತ ದೇವ್ರವರು, ಅವರು ಒನ್ ಆಫ್ the ಭಗವಂತ, ಅಪ್ಪಾಜಿಯವರು ಒಂದು ಭಗವಂತನ ಅಂಶ.
ಹ್ಞೂ. ಹೌದು.
ಇವರಿಗೆಲ್ಲ ನಮಗೆ ರಾಯರು ನನಗೆ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ, ನನಗೆ ಅವಕಾಶ ಕೊಟ್ಟಿದ್ದು ದೇವರು ನನಗೆ ಅಣ್ಣವ್ರಿಗೆ ಮಾಡ್ಸೋಕ್ಕೆ, ಪುನೀತ್ ರಾಜ್‌ಕುಮಾರ್ ಅವ್ರು ಮಾಡ್ಸೋಕ್ಕೆ. ಯಾರ ಕರೆಗೆ ಸಾಧ್ಯನಾ ಸರ್ ಅದು? ಅದು ದೇವ್ರು ದೇವರು ಸರ್ ಅವರಿಬ್ರು, ಅಪ್ಪಾಜಿ ಮತ್ತು ಪುನೀತ್ ರಾಜ್‌ಕುಮಾರ್.
ಸರ್, ದೇವರು ಸರ್, ದೇವತಾ ಮನುಷ್ಯ.
ಅಂಥವ್ರಿಗೆ ಮಾಡ್ಸೋದಕ್ಕೆ ನನ್ನ ಸೆಲೆಕ್ಷನ್ ಮಾಡಿ ದೇವ್ರಲ್ಲಿ ಕಳಿಸಿದೆ ಅಂತಂದ್ರೆ ನಮ್ಮ ಭಾಗ್ಯ ಎಷ್ಟಿರ್ಬೇಕು ಸರ್.
ನಿಜ ಸರ್.
ಅಪ್ಪಾಜಿಯವ್ರಿಗೆ ಐದು ವರ್ಷ, ಐದು ವರ್ಷ ಕಂಟಿನ್ಯೂಸ್ ಅವರು ಭಕ್ತಾಂಬರೀಷ ಮಾಡಬೇಕು ಅನ್ನೋ ಆಸೆ ಇತ್ತು.
ಹಾಂ. ಹಾಂ ಹಾಂ.
ಆಗ್ಲೂ ಎಲ್ಲ ವಿಜಯ್ ರೆಡ್ಡಿ ಎಲ್ಲ ಬರೋರು ಸರ್ ಅವಾಗ ಸಾಂಗ್ ಕಂಪೋಸಿಂಗ್ ಎಲ್ಲ.
ಹಾಂ ಹಾಂ.
ಅದೇನಾಯ್ತು, ನಾ ಅವರ ಬ್ರದರ್ ತಿರೋಗ್ಬಿಟ್ರು, ವರದಪ್ಪ ಅವರು, ವರದಣ್ಣವರು.
ಹೌದು.
ಆಮೇಲೆ ಅವ್ರಿಗೂ ಸ್ವಲ್ಪ ಇದಾಗಿ ತಮಗೆ ಗೊತ್ತಲ್ಲ ಅಪ್ಪಾಜಿಯವ್ರು ಇವತ್ತು ಮಾಡಿಸಿದ್ದೀನಿ, ನಾಳೆ ಇಲ್ಲ ಸರ್.
ಹ್ಞೂ. ಗೊತ್ತು ಗೊತ್ತು. ಹಾಂ.
ಆಮೇಲೆ ಪುನೀತ್ ಅವ್ರಿಗೆ ಇವತ್ತು ಮಾ ಇದು ಮಾಡಿದ್ದೀವಿ ಮಾತು ನನಗೆ ವಜ್ರೇಶ್ವರಿ ಕರೆದು ಮಾತಾಡಿದ್ರು, ಬಜರಂಗಿ ಟು ಪ್ರಮೋಷನ್ ಇದೆ ಮುಗಿಸ್ಕೊಂಡು ಮಾಡೋಣ ಅಂದರು, ಅವರು ಬರಲಿಲ್ಲ ಸರ್.
ಹ್ಞೂ. ಹಾಂ ಹಾಂ. ಹಾಂ ಹಾಂ.
ಏನು ಹೇಳ್ತೀರಿ ನಾವು, ಆಯಿತು ನಮ್ಮ ಕತೆ.
Bad luck.
ಅದಾಗಿ ಅಣ್ಣ ನಾವು ವಜ್ರೇಶ್ವರಿ ಸಂಸ್ಥೆಯಲ್ಲಿ ಒಂದು ಅಷ್ಟು ವರ್ಷ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಾವು ಬೆಳೆದಿದ್ದು, ಮತ್ತು ರಾಘಣ್ಣನಿಗೂ ರಾಘಣ್ಣವ್ರಿಗೂ ಮಾಡಿಸಿದ್ದು ಒಂದಷ್ಟು ವರ್ಷ.
ಹ್ಞೂ.
ಇದೆಲ್ಲ ನನ್ನ ಅವರ ನನ್ನ ನನ್ನ ನಿಜವಾಗ್ಲೂ ಅವರ ಆಶೀರ್ವಾದ ನನಗೆ, ಅಪ್ಪಾಜಿಯವರು, ಪುನೀತ್ ಅವರು, ಆ ರಾಘಣ್ಣವರು ಅವ್ರ ಆಶೀರ್ವಾದ ಅಂತ ನಾನು ಹೇಳ್ತೀನಿ ಸರ್ ಅಷ್ಟೇ.
ಹ್ಞೂ. Okay. Thank you sir.
Thank you, thank you.